ಅಮ್ಮ
ಲಕ್ಷ್ಮೀ ದೇವಿ
ಎಲ್ಲ
ಆರಾಧಿಸುತ್ತ
ಈಗ ಮುಗಿಯುತ್ತದೆ, ಈಗ ಮುಗಿಯುತ್ತದೆ ಅಂತ ಕಾಯ್ತಾ ಇದ್ದೆ ನಾನು. ಎಷ್ಟೊತ್ತಾದ್ರೂ ಮುಗಿಯುವುದೇ ಇಲ್ಲ ಅವರದು. ಅಯ್ಯಯ್ಯೋ ದೇವರೇ, ಏನ ಬನ್ನಿ ಪತಿಯೇ. ಆಮೇಲೆ ಕುಂದ ಕುಟ್ಮಲ ರದನ. ಭೂಮಿಯಲ್ಲಿ ಒಂದು ಪ್ರಕರಣ ನೆನಪಾಯ್ತು ನನಗೆ. ಹೌದೌದು, ಈ ಕತ್ತೆ ಮತ್ತು ಒಂಟೆ ಒಂದಾದವಂತೆ. ಕತ್ತೆಗೆ ಒಂಟೆಗೆ ಹೇಳುದಂತೆ, ಅಹೋ ರೂಪ, ಒಂಟೆ ನಿನ್ನ ರೂಪ ಅಂದ್ರೆ ಎಂತ ರೂಪ ಅಂತ. ಅದೇ ರೀತಿಯಾಗಿ ಒಂಟೆ ಕತ್ತೆಗೆ ಹೇಳುವುದು, ನಿನ್ನ ಸ್ವರ ಅಂದ್ರೆ ಎಂಥ ಸ್ವರ ಕತ್ತೆ. ಈ ಕತೆಯು ಹಾಗೆ ಆಯ್ತು. ಇದು ಗಂಡ ಹೆಂಡತಿ ಹೊಗಳೋದು, ಹೆಂಡತಿ ಗಂಡನಿಗೆ ಹೊಗಳೋದು. ಅಯ್ಯೋ ಅಯ್ಯೋ, ಏನ್ ಲೋಕದಾಗ ಮತ್ತಾರು ಗಂಡ ಹೆಂಡತಿ ಇಲ್ವಾ?
ಅಲ್ಲ, ಪ್ರಪಂಚದಲ್ಲಿ ಯಾರೇ ಆಗ್ಲಿ, ಯಾವ ಗಂಡಸಿಗೆ ಆಗ್ಲಿ, ಹೆಂಡತಿ ಹೊಗಳಿದಾಗ ಮಾತ್ರ ಅಲ್ವಾ ಸಂತೋಷ ಆಗುವುದು?
ಅಲ್ವಾ?
ಹೆಂಡತಿಗೂ ಹಾಗೆ, ಗಂಡ ಹೊಗಳಿದಾಗ ಮಾತ್ರ ಸಂತೋಷ ಆಗುವುದು. ಈ ತಲೆ ಕೆಡಿಸ್ಕೊಳ್ಬೇಕಾದವ್ರು ಯಾರು ಗೊತ್ತುಂಟಾ?
ಯಾರು?
ಈ ನನ್ನ ಗಂಡ ನನ್ನ ಪಕ್ಕದ ಮನೆ ಹೆಂಡತಿ ಹೊಗಳಿದ್ರೆ ಮಾತ್ರ ನಾನು ತಲೆ ಕೆಡಿಸ್ಕೊಳ್ಬೇಕಾಗಿತ್ತು ಅಲ್ವಾ?
ಹಾಗೆಲ್ಲ ಆಗೋದಿಲ್ಲಪ್ಪ.
ಹಾಗಾದ್ರೆ ಲೋಕದ ಸಾಮಾನ್ಯ ವ್ಯಕ್ತಿಗೂ ವೈಕುಂಠವಾಸಿಗೂ ವ್ಯತ್ಯಾಸ ಇಲ್ಲವೇ ಆಗಿದ್ರೆ ನೋಡೋಣ, ಸ್ವಲ್ಪ ತೊಟ್ಟು ಮಾತಾಡಿಸ್ತೇನೆ. ಬಂದವ ಸುದರ್ಶನ, ಇವರಿಗೆ ಮಾಡಿಸ್ತೇನೆ ಈಗ ಸುದರ್ಶನ. ಅಮ್ಮ ನಮೋ ನಮಃ. ನಾನೇ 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 ಆಯುಧ ಆಯುಧ
ಸುದರ್ಶನ, ಸುದರ್ಶನ, ಒಳ್ಳೆ ದರ್ಶನ, ಒಳ್ಳೆ ದರ್ಶನ.
ನಾನೇ ನಾನೇ ನಾನೇ. ಹೌದು, ಅದು ಮಾಡಿಸ್ಬೇಕು ಅಂತ ಬಂದೆ.
ಹೌದು ಪುಣ್ಯಾತ್ಮ, ನಾನು ನಿಮ್ಗೆ ಆಶೀರ್ವಾದ ಮಾಡೋದು ಕೈ ಎತ್ತಿದ್ದೆ, ಆದ್ರೆ ಮಾಡ್ಲಿಲ್ಲ.
ಹಾ, ಯಾಕೆ ಕೈಗೇನು ತೊಂದರೆ ಆಯ್ತಾ?
ಯಾಕೆ ಗೊತ್ತುಂಟ? ಅಯ್ಯೋ, ಕೈಗೇನು ತೊಂದರೆ ಆಗಿದ್ದಲ್ಲ, ಸಮಸ್ಯೆ ಆಗಿದ್ದು.
ಮನ್ಸಿಗ ಏನು ಸಮಸ್ಯೆ?
ಯಾವತ್ತು ಬಂದಂತಹ ನಂತರದಲ್ಲಿ ಮೊದಲು ನೀನು ನಮಸ್ಕಾರ ಮಾಡುವುದು ತಂದೆಗೆ.
ಓ, ಅವರೀಗ?
ಹಾ, ಅವ್ರಿಗಂದ್ರೆ ಹಾ ತಂದೆಗೆ, ಆಮೇಲೆ ನನಗೆ ನಮಸ್ಕಾರ ಮಾಡ್ತೀನಿ.
ಅದೇ ಅವರಿಗೆ ಕೇಳಿದೆ. ಹಾ,
ತಾಯಿಗೆ ಮೊದಲು ನಮಸ್ಕಾರ ಮಾಡಿದ್ರೆ ಅಪರಾಧ ಅಂತ ಅಲ್ಲ, ನನಗೆ ನಮಸ್ಕಾರ ಮಾಡಿದ ಮೇಲಾದ್ರೂ ತಂದೆಗೂ ಹೋಗಿ ನಮಸ್ಕಾರ ಮಾಡ್ತೀಯ, ಆಗ ಇಬ್ರು ಆಶೀರ್ವಾದ ಮಾಡ್ಬೋದು ಅಂತ ಕೈ ಎತ್ಕೊಂಡಿದ್ದೆ ಬಿಟ್ರೆ ಆಶೀರ್ವಾದ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ನೀನ್ ತಂದೆಗೆ ನಮಸ್ಕಾರ ಮಾಡುವ ಲಕ್ಷಣವೇ ಕಾಣ್ತಾ ಇಲ್ಲ.
ಅಮ್ಮ, ನಾವು ಬದಲಾಗಿದ್ದೇವೆ ಈಗ.
ಓ, ಗೊತ್ತಾಯ್ತಾ?
ಹೌದು, ಈ ಅಮ್ಮೋರ್ ಗಂಡನಿಗೆಲ್ಲ ನಮಸ್ಕಾರ ಮಾಡುವುದಿಲ್ಲ ನಾವು. ಸ್ವಲ್ಪ ಸ್ವಲ್ಪ ಸ್ವಂತಿಕೆ ಇರಬೇಕು, ಅಂಥವ್ರಿಗೆ ಮಾತ್ರ ನಮಸ್ಕಾರ ಹೇಳುದು ನಾವು.
ಅಮ್ಮೋರ್ ಗಂಡಿಗೆ? ಅಮ್ಮೋರ್ ಗಂಡನಿಗೆ ಅಂದ್ರೆ ಈಗ ನಿಮ್ಮ ಅಪ್ಪನಿಗೆ ಹೇಳುದು ಅಮ್ಮೋರ್ ಗಂಡ ಅಂತ?
ಹೌದಪ್ಪ, ಅವರಿಗೆ ಹೇಳುದು, ಮತ್ತೆ ಯಾರಿಗೆ ಹೇಳುದು ನಾನು?
ಅದು ಯಾಕದು ಹಾಗೆ?
ಕಾರಣ ಉಂಟು.
ಏನು?
ನನಗೆ ಮಾತಿರುವುದು ನಿಮ್ಮಲ್ಲಿ, ನಿಮ್ಮಲ್ಲಿಯೇ ಮಾತು, ಅವರಲ್ಲಿ ಮಾತೇ ಇಲ್ಲ ನನಗೆ.
ನನ್ನಲ್ಲಿ ಮಾತುಂಟ? ಏನದು ಮಾತು?
ಕೇಳ್ತೀರಾ ಅಮ್ಮ?
ಖಂಡಿತ.
ಆಲಿಪುದೆಲೆ ತಾಯೇ ಎನ್ನರಿಕೆಯ ಆಲಿಪುದೆಲೆ ತಾಯಿ, ಆಲಿಪುದೆಲೆ ತಾಯಿ, ಆಲಿಪುದೆಲೆ ತಾಯಿ ಎನ್ನರಿಕೆಯ ನೊಂದ. ಆಲಿಪೋದೆಲೆ ತಾಯಿ, ಆಲಿಪೋದೆಲೆ ತಾಯಿ ಎನ್ನರಿಕೆಯ ನೊಂದ ಲಕ್ಷ್ಮೀ ದೇವಿ, ಅರಿಕೆಯ ಲಕ್ಷ್ಮೀ ದೇವಿ, ಓ ಆಲಿಸು ತಾಯೇ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು. ಲೋಲನ ಪೊಗಳುತ್ತ, ನಿಮ್ಮ ಲೋಲನ ಪೊಗಳುತ್ತ ಪೊಗಳುತ್ತ ಇರುವುದು ಸಹಜವು ಲಕ್ಷ್ಮೀ ದೇವಿ, ಓ ಲಕ್ಷ್ಮೀ ದೇವಿ, ಲೋಲನ ಪೊಗಳುತ್ತಲಿರುವುದು, ಪೊಗಳುತ್ತಲಿರುವುದು, ಪೊಗಳುತ್ತಲಿರುವುದು ಲಕ್ಷ್ಮೀ ದೇವಿ ಸಹಜ ಲಕ್ಷ್ಮೀ ದೇವಿ. ಸಾರಸನಾಭನ ಮೂರು ಲೋಕದಿ, ಸಾರಸನಾಭನ ಮೂರು ಲೋಕದಿ ಬಲು ಲಕ್ಷ್ಮೀ ದೇವಿ, ಸಾರಸನಾಭನ ಸಾರಸನಾಭನ ಮೂರು ಲೋಕದಿ ಬಲು ಲಕ್ಷ್ಮೀ ದೇವಿ, ಎಲ್ಲ ಆರಾಧಿಸುತ್ತ ಮನ್ನಣೆಗಳ ಎಲ್ಲರ ಆರಾಧಿಸುತ್ತ ಮನ್ನಣೆಗಳ ಇವರು ಲಕ್ಷ್ಮೀ ದೇವಿ
ಎಲ್ಲ
ಆರಾಧಿಸುತ್ತ ಎಲ್ಲ ಆರಾಧಿಸುತ್ತ ಮನ್ನಣೆಗಳ ಇವರು ಲಕ್ಷ್ಮೀ ದೇವಿ, ಓ ಲಕ್ಷ್ಮೀ ದೇವಿ. ಸಾರಸನಾಭನ ಮೂರು ಲೋಕದೀಪನು ಲಕ್ಷ್ಮೀ ದೇವಿ ಎಲ್ಲ ಆರಾಧಿಸುತ್ತ ಮನ್ನಣೆ ಮನ್ನಣೆಗಳ ಇವರು ಲಕ್ಷ್ಮೀ ದೇವಿ. ಆಲಿಪುದೆಲೆ ತಾಯಿಯನ್ನರಿಕೆಯ.......ardi ಲಕ್ಷ್ಮೀ ದೇವಿ ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ, ಓ ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ.
ಸುದರ್ಶನ.